ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಒಂದೇ ಒಂದು ರೂಪಾಯಿಯು ಕೈಲಿ ನಿಲ್ತಿಲ್ಲ. ನಾವೇನೇ ಹಗಲು ರಾತ್ರಿ ಕಷ್ಟಪಟ್ಟರೂ ಕೂಡ ಯಾವುದೇ ರೀತಿಯ ಆರ್ಥಿಕವಾಗಿ ನಾವು ಮುಂದುವರಿಯೋದಕ್ಕೆ ಆಗ್ತಾನೇ ಇಲ್ಲ. ಯಾವಾಗ ನೋಡಿದ್ರೂ ಮನೇಲಿ ಹಣಕಾಸಿನ ಪರಿಸ್ಥಿತಿ ಅನ್ನೋದು ಪದೇ ಪದೇ ಎದುರಾಗ್ತಾ ಇರುತ್ತೆ. ಹಗಲು ರಾತ್ರಿ ನಾವು ಶ್ರಮದಿಂದ ದುಡಿದ್ರೂ ಕೂಡ ನಮಗೆ ಯಾವುದೇ ರೀತಿಯ ಅಭಿವೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ಆಗ್ತಿಲ್ಲ ಅನ್ನೋರಿಗೆ ಕೆಲವೊಂದು ನಿಯಮಗಳನ್ನ ಅನುಸರಿಸಿದ್ರೆ ಯಾವೆಲ್ಲ ಒಂದು ಪರಿವರ್ತನೆಗಳನ್ನ ನಾವು ಜೀವನದಲ್ಲಿ ಕಂಡುಕೊಳ್ಬಹುದು ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಮನೆ ಅಭಿವೃದ್ಧಿ ಮತ್ತು ಏಳಿಗೆಯನ್ನು ಹೊಂದಬೇಕಾದ್ರೆ ಆ ಮನೆಯಲ್ಲಿರುವ ಮಹಿಳೆಯ ಪಾತ್ರ ತುಂಬಾ ಅಗಾಧವಾದದ್ದು. ಅಂಥ ಮಹಿಳೆಯರು ಮನೆಯಲ್ಲಿ ಎಲ್ಲರಿಗಿಂತ ಮುಂಚೆ ಅಂದರೆ ಸೂರ್ಯೋದಯಕ್ಕೂ ಮುಂಚೆ ಎದ್ದೇಳಬೇಕು. ಯಾರ ಮನೆಯಲ್ಲಿ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಹೊಸ್ತಿಲನ್ನು ತಾರಿಸಿ ಗುಡಿಸಿ ರಂಗೋಲಿಯನ್ನು ಹಾಕ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಸುಖ ಸಮೃದ್ಧಿಯನ್ನು ಬಯಸುವವರು ಮತ್ತು ದುಡಿದ ಕಾಸು ಕೈಗೆ ಹತ್ತಬೇಕು, ಅದು ನಾಲ್ಕು ಕಾಸು ಸಂಪಾದನೆಯನ್ನು ಮಾಡುವಂಥದ್ದು ನಾಲ್ಕು ಜನಕ್ಕೆ ಕೊಡುವಂತಾಗಬೇಕು, ನಮ್ಮ ಮನೆ ಅಭಿವೃದ್ಧಿಯನ್ನು ಹೊಂದಬೇಕು, ಸುಖ ಸಮೃದ್ಧಿಯ ಒತ್ತು ತರಬೇಕು ಅಂತಂದರೆ ಸೂರ್ಯೋದಯಕ್ಕೂ ಮುಂಚೆ ಮನೆಯಲ್ಲಿರುವಂಥ ಮಹಿಳೆಯರು ಬೇಗನೆ ಎದ್ದು ಹೊಸ್ತಿಲನ್ನು ತಾರಿಸಿ ಗುಡಿಸಿ ರಂಗೋಲಿಯನ್ನು ಹಾಕಬೇಕು. ಜೊತೆಗೆ ತುಳಸಿಗೆ ನಾವು ನೀರನ್ನು ಪ್ರತಿನಿತ್ಯವೂ ಕೂಡ ಅರ್ಪಿಸಬೇಕು. ಜೊತೆಗೆ ಪ್ರತಿನಿತ್ಯವೂ ಕೂಡ ತುಳಸಿಗೆ ನಾವು ಪೂಜೆಯನ್ನು ಮಾಡಬೇಕು. ತುಳಸಿಯನ್ನು ಸಾಕ್ಷಾತ್ ಲಕ್ಷ್ಮಿ ಅಂತ ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ಯಾರ ಮನೆಯಲ್ಲಿ ಪೂಜಿಸ್ತಾರೋ ಅಂಥ ಮನೆಗೆ ಲಕ್ಷ್ಮಿ ಬಂದು ನೆಲೆಸ್ತಾಳೆ. ಲಕ್ಷ್ಮಿ ನೆಲೆಸಿದ್ರೆ ನಮಗೆ ಎಲ್ಲ ಸಮಸ್ಯೆಗಳು ಬಗೆಹರ್ದಂಗೆ ಅರ್ಥ. ಆದ್ರಿಂದ ಪ್ರತಿನಿತ್ಯವೂ ಕೂಡ ತುಳಸಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಯಾರ ಮನೆಯಲ್ಲಿ ತುಳಸಿಯನ್ನ ಪೂಜಿಸಿ ಆರಾಧಿಸ್ತಾರೋ ವಿಷ್ಣುವಿಗೆ ತುಂಬಾನೇ ಪ್ರಿಯವಾದದ್ದು ತುಳಸಿ. ತುಳಸಿ ಎಲ್ಲಿ ಇರ್ತಾಳೋ ಅಲ್ಲಿ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಬಂದು ನೆಲೆಸ್ತಾರೆ. ವಿಷ್ಣು ಪರಮಾತ್ಮ ಎಲ್ಲಿ ಇರ್ತಾರೋ, ವಿಷ್ಣುವಿಗೆ ಎಲ್ಲಿ ಪೂಜೆಯನ್ನ ಸಲ್ಲಿಸ್ತಾರೋ ಅಲ್ಲಿ ಲಕ್ಷ್ಮಿ ಇರ್ತಾಳೆ. ಆದ್ರಿಂದ ಲಕ್ಷ್ಮಿಯ ಸ್ವರೂಪವಾದಂತಹ ತುಳಸಿಯನ್ನ ಯಾರ ಮನೆಯ ಅಂಗಳದಲ್ಲಿ ಇಟ್ಟು ದಿನನಿತ್ಯ ಪೂಜೆಯನ್ನ ಮಾಡ್ತಿರ್ತಾರೋ ಅಂಥ ಮನೆಯಲ್ಲಿ ಯಾವತ್ತಿಯೂ ಕೂಡ ಹಣಕಾಸಿನ ಪರಿಸ್ಥಿತಿ ಎದುರಾಗುವುದಿಲ್ಲ ಅಂತ ಹೇಳಲಾಗುತ್ತೆ. ಆದ್ರಿಂದ ಪ್ರತಿದಿನನೂ ಕೂಡ ತುಳಸಿ ಕಟ್ಟೆಗೆ ನಾವು ಪೂಜೆಯನ್ನ ಮಾಡಬೇಕು. ಸಾಯಂಕಾಲದ ಸಮಯದಲ್ಲಿ ತುಳಸಿಯನ್ನ ಪೂಜೆಯನ್ನ ಮಾಡೋದ್ರಿಂದ ಮನೆಗೆ ಯಾವುದೇ ರೀತಿಯ ಸಂಕಷ್ಟಗಳು ಎದುರಾಗುವುದಿಲ್ಲ. ಜೊತೆಗೆ ಲಕ್ಷ್ಮಿ ಅಂತ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಜೊತೆಗೆ ನೀವು ಪ್ರತಿನಿತ್ಯವೂ ಕೂಡ ತುಳಸಿಗೆ ಪೂಜೆಯನ್ನ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ನಾವು ದೀಪಗಳನ್ನ ಹಚ್ಚಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಮನೆಗೆ ಶ್ರೇಷ್ಠ ಮತ್ತು ಸಮೃದ್ಧಿಯನ್ನ ತಂದುಕೊಡುತ್ತದೆ. ಜೊತೆಗೆ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪು, ಮೊಸರು, ಹಾಲು ಇನ್ನಿತರ ಲಕ್ಷ್ಮೀ ಸ್ವರೂಪವಾದಂಥ ಮಂಗಳಕರವಾದ ವಸ್ತುಗಳನ್ನು ಬೇರೆ ಯಾರಿಗೂ ಕೂಡ ಸಾಲವನ್ನು ಕೊಡಬಾರ್ದು. ಜೊತೆಗೆ ಪ್ರತಿನಿತ್ಯವೂ ಆದರೂ ಅಷ್ಟೇ ಹೊತ್ತು ಮುಳುಗಿದ ನಂತರ ಯಾವುದೇ ಕಾರಣಕ್ಕೂ ಉಪ್ಪನ್ನು, ಅರಿಶಿಣವನ್ನು, ಹಾಲು ಮತ್ತು ಮೊಸರು, ವೀಳ್ಯದೆಲೆ ಇತ್ಯಾದಿಗಳನ್ನು ನಾವು ಸಾಲವಾಗಿ ಮನೆಯಿಂದ ಹೊರಗಡೆ ನಾವು ಯಾವುದೇ ಕಾರಣಕ್ಕೂ ಕೂಡ ಕೊಡಬಾರ್ದು. ಇದು ಕೂಡ ನಮ್ಮ ಮನೆಗೆ ಬಡತನಕ್ಕೆ ಕಾರಣವಾಗುತ್ತದೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತಂದರೆ, ನಾವು ಕೆಲಸವನ್ನು ಮುಗಿಸಿ ಮನೆಗೆ ಬರ್ತೀವಲ್ವ ಸಾಯಂಕಾಲ, ಆವಾಗ ನಮ್ಮ ಜೇಬಲ್ಲಿ ಇರುವಂತಹ ದುಡ್ಡನ್ನು ಅಥವಾ ನಮ್ಮ ಬಳಿ ಇರುವಂಥ ದುಡ್ಡನ್ನು ಎಲ್ಲಿ ಬೇಕಂದ್ರೆ ಅಲ್ಲಿ ಅದನ್ನು ಬಿಸಾಕಬಾರ್ದು. ನಾವು ಬಂದಿದ ತಕ್ಷಣ ಏನು ಮಾಡ್ತೀವಿ, TV ಶೋಕೇಸಲ್ಲೋ ಅಥವಾ ಎಲ್ಲೋ ಒಂದು ಕಡೆ ಸೋಫಾ ಮೇಲೋ ಟೀಪೈ ಮೇಲೋ ದುಡ್ಡನ್ನು ಇಟ್ಬಿಡ್ತೀವಿ. ಎಲ್ಲಿ ಬೇಕಂದ್ರೆ ಅಲ್ಲಿ, ಅದು ಚಿಲ್ಲರೆ ಕಾಸೇ ಆಗಿರ್ಬೋದು, 1 ರೂಪಾಯಿ ಆಗಿರ್ಬೋದು, 10 ರೂಪಾಯಿ ಆಗಿರ್ಬೋದು, 500 ರೂಪಾಯಿ ಆಗಿರ್ಬೋದು, ಅದನ್ನು ನಾವು ಎಲ್ಲಿ ಬೇಕಂದ್ರೆ ಅಲ್ಲಿ ನಾವು ಇಟ್ಟಾಡೋ ರೀತಿಲಿ ಅದನ್ನು ಇಡಬಾರ್ದು. ಅದಕ್ಕೆ ನಾವು ಗೌರವವನ್ನು ಕೊಡಬೇಕು. ನಾವು ಎಲ್ಲಿ ಬೇಕಂದ್ರೆ ಅಲ್ಲಿ ನಾವು ಆ ಕಾಸನ್ನ ಇಟ್ಟಾಗ ಲಕ್ಷ್ಮಿ ಕೋಪ ಮಾಡ್ಕೋತಾಳಂತೆ, ಇದು ನಮ್ಮ ಅವಶ್ಯಕತೆ ಇವರಿಗೆ ಇಲ್ಲ, ಅದಕ್ಕೆ ನಮ್ಮನ್ನ ಎಲ್ಲಿ ಬೇಕಂದ್ರೆ ಅಲ್ಲಿ ಬಿಸಾಕ್ತಾ ಇದ್ದಾರೆ, ಅಗೌರವವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಲಕ್ಷ್ಮಿ ಮನೆಯಿಂದ ಹೊರಟು ಹೋಗ್ತಾಳೆ ಅಂತ ಹೇಳ್ತಾರೆ. ಆದ್ದರಿಂದ 1 ರೂಪಾಯಿ ಆಗಿರ್ಬೋದು, 2 ರೂಪಾಯಿ ಆಗಿರ್ಬೋದು, 500 ರೂಪಾಯಿ ಆಗಿರ್ಬೋದು, ಆ ದುಡ್ಡನ್ನು ನಾವು ಸೇಫ್ಟಿಯಾಗಿ ಯಾರಿಗೂ ಕಾಣದ ರೀತಿಯಲ್ಲಿ ಅದನ್ನು ಬಚ್ಚಿಡಬೇಕು. ನಮ್ಮ ಮನೆಯಲ್ಲಿರುವಂಥ ಕಾಸು ಬೇರೆ ಯಾರೂ ಕೂಡ ಹೊರಗಡೆ ಬಂದವ್ರಿಗೆ ಅದು ಕಾಣಿಸ್ಬಾರ್ದು. ಆ ರೀತಿಯಾಗಿ ನಾವು ಮುಚ್ಚಿಟ್ಟಾಗ ಮಾತ್ರ ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿಲ್ಲಿಸ್ತಾಳೆ. ಆದ್ದರಿಂದ ದುಡ್ಡನ್ನು ಎಲ್ಲಿ ಬೇಕಂದ್ರಲ್ಲಿ ನಾವು ಇಡೋದಕ್ಕೆ ಹೋಗಬಾರ್ದು, ಯಾರು ಕಾಣಿಸ್ದಲೇ ರೀತಿಲಿ. ಜೊತೆಗೆ ಮನೆಯವ್ರನ್ನ ಬಿಟ್ಟು ಬೇರೆಯವರು ನಾವು ಇಟ್ಟಿರುವಂಥ ಕಾಸನ್ನ ನೋಡಬಾರ್ದು. ಆ ರೀತಿಯಾಗಿ ನಾವು ಅದನ್ನು ಸೇಫ್ಟಿಯಾಗಿ ಮುಚ್ಚಿಡಬೇಕು. ಈ ರೀತಿ ಮಾಡಿದಾಗ ಮಾತ್ರ ನಾವು ದುಡಿದಂಥ ಒಂದು ಹಣ ನಮ್ಮ ಕೈಯನ್ನು ಸೇರುತ್ತೆ, ಜೊತೆಗೆ ಉಳಿತಾಯ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು, ನಾವು ದುಡಿದಂಥ ದುಡ್ಡನ್ನು ಅದನ್ನು ತುಂಬ ಸೇಫ್ಟಿಯಾಗಿ ಇಡಬೇಕು. ಅವಶ್ಯಕತೆ ಇದ್ದರೆ ಮಾತ್ರನೇ ಅದನ್ನು ಖರ್ಚು ಮಾಡಬೇಕು. ತಿಂಗಳಿಗೆ ನಾವು ಎಷ್ಟೇ ದುಡಿಲಿ ಅದರಲ್ಲಿ ಒಂದು ಕಾಲು ಭಾಗನಾದರೂ ಸರಿ ತಿಂಗಳಿಗೆ ನಾವು ಉಳಿತಾಯನ ಮಾಡಲೇಬೇಕು. ಯಾವುದೇ ಪರಿಸ್ಥಿತಿ ಇದ್ರೂ ಕೂಡ ನಾವು ಇಂತಿಷ್ಟು ಹಣ ನಮ್ಮ ಕೈಲಿ ಎಷ್ಟಾಗುತ್ತೆ ಈ ತಿಂಗಳು ಅಷ್ಟು ಹಣವನ್ನು ನಾವು ಕೂಡಿಟ್ಟಾಗ ಮಾತ್ರ ಅದು ನಮಗೆ ಒಂದು ಉಪಯೋಗಕ್ಕೆ ಬರುತ್ತೆ. ನಾವು ದುಡಿದಂಥ ದುಡ್ಡ ಎಲ್ಲವನ್ನು ನಾವು ಖರ್ಚು ಮಾಡಿಬಿಟ್ರೆ ಉಳಿತಾಯ ಅನ್ನೋದು ಆಗೋದಿಲ್ಲ. ಜೊತೆಗೆ ಇನ್ನೊಂದು ಮುಖ್ಯವಾಗಿ ಮನೆಯಲ್ಲಿ ಇನ್ನೊಂದು ಸುಖ ಸಮೃದ್ಧಿ ನೆಲೆಸಬೇಕು ಅಂತಂದರೆ, ನೆಮ್ಮದಿಯ ವಾತಾವರಣ ಕಾಣಬೇಕು ಅಂದರೆ, ಮನೆಯಲ್ಲಿ ಒಂದು ಹಣಕಾಸಿನ ಸಮಸ್ಯೆ ನಮಗೆ ಉತ್ತಮವಾಗಿರಬೇಕು ಅಂತಂದರೆ ಪ್ರತಿನಿತ್ಯವೂ ಕೂಡ ನಾವು ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ಜೊತೆಗೆ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ದಿನಗಳಲ್ಲಿ ವಿಶೇಷವಾಗಿ ನಾವು ಪೂಜೆಯನ್ನು ಸಲ್ಲಿಸಬೇಕು. ತಿಂಗಳಿಗೆ ಒಮ್ಮೆ ನಾವು ಹುಣ್ಣಿಮೆ, ಪ್ರತಿ ಹುಣ್ಣಿಮೆ ದಿನ ಆಗಿರ್ಬೋದು, ಅಂದರೆ ಪ್ರತಿ ತಿಂಗಳಿಗೆ ಒಮ್ಮೆ ಬರುವಂಥ ಹುಣ್ಣಿಮೆ ದಿನ ಆಗಿರ್ಬೋದು, ಮನೆಯಲ್ಲಿ ಸಿಹಿ ನೈವೇದ್ಯವನ್ನು ಮಾಡಿ ನಾವು ಪೂಜೆಯನ್ನು ಮಾಡಬೇಕು. ತದನಂತರದಲ್ಲಿ ಆ ಸಿಹಿ ನೈವೇದ್ಯವನ್ನು ಮನೆ ಮಂದಿ ಎಲ್ಲರೂ ಕೂಡ ಅದನ್ನು ಸ್ವೀಕರಿಸಬೇಕು. ಇದು ತುಂಬಾ ಒಳ್ಳೆಯದು. ಈ ರೀತಿ ಮಾಡಿದಾಗ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ.
ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಸಾಯಂಕಾಲದ ಸಮಯದಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಮಾಡಿ 2 ತುಪ್ಪದ ದೀಪಗಳನ್ನ ಬೆಳಗಿಸ್ಬೇಕು. ತುಳಸಿಗೂ ಅಷ್ಟೇ ನಾವು ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಈ ರೀತಿಯಾಗಿ ಮಾಡ್ತಾ ಬಂದರೆ ನಾವು ಎಷ್ಟೇ ಒಂದು ಹಣಕಾಸಿನ ಪರಿಸ್ಥಿತಿ ನಮಗೆ ಸರಿ ಇಲ್ಲ, ಒಂದೇ ಒಂದು ರೂಪಾಯಿ ದುಡ್ಡು ನಿಲ್ತಿಲ್ಲ ಅಂದರೂ ಕೂಡ ನಾವು ಈ ರೀತಿ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವು ಮಾಡಿಕೊಂಡಾಗ ನಾವು 10 ರೂಪಾಯಿ ದುಡಿದ್ರು ಅದರಲ್ಲಿ 5 ರೂಪಾಯಿ ಆದರೂ ನಮಗೆ ಸೇವ್ ಆಗ್ತಾ ಬರುತ್ತೆ. ಈ ರೀತಿಯಾಗಿ ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕು. ನಾವು ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗಿ ನೆಲೆಸ್ಬೇಕು. ಯಾವಾಗ ನೋಡ್ರು ಮನೆಯಲ್ಲಿ ಜಗಳ ಜಗಳ ಆಗ್ತಾ ಇರುತ್ತೆ, ಗಂಡ ಹೆಂಡತಿಯರ ಮಧ್ಯೆ ಮನಸ್ತಾಪಗಳು ಹೆಚ್ಚಾಗಿ ಬರ್ತಾ ಇರುತ್ತೆ, ಎಷ್ಟೇ ದುಡಿದ್ರು ಕೂಡ ನೆಮ್ಮದಿ ಅನ್ನೋದೇ ಇಲ್ಲ ಅಂತ ಹೇಳ್ತಾರಲ್ವ, ಅಂಥವ್ರು ಈ ರೀತಿಯಾಗಿ ನಾವು ಕೆಲವೊಂದು ನಿಯಮಗಳನ್ನ ಅನುಸರಿಸ್ಬೇಕಾಗುತ್ತೆ. ತುಂಬ ಮುಖ್ಯವಾದ ವಿಚಾರ ಅಂತಂದರೆ ಎಷ್ಟೇ ದುಡ್ಡು ಇದ್ರೂ ಕೂಡ ಕೆಲವೊಂದು ಮನೆಯಲ್ಲಿ ನೆಮ್ಮದಿ ಇರಲ್ಲ. ಯಾಕಂತಂದರೆ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತಿರ್ತೀವಿ. ದುಡ್ಡಿದ್ರೆ ಎಲ್ಲದೂ ಸಿಗಲ್ಲ ಜೀವನದಲ್ಲಿ, ನೆಮ್ಮದಿ ಇವೆಲ್ಲ ಕೂಡ ತಾನಾಗೆ ಬರಬೇಕು ಅಂತ ಅವಕಾಶ ಪ್ರತಿಯೊಬ್ಬರಿಗೂ ಸಿಗಲ್ಲ ಅಲ್ವಾ. ದುಡ್ಡಿಂದನೇ ಎಲ್ಲನೂ ಸಿಗಲ್ಲ. ಕೆಲವೊಂದು ನಾವು ಸ್ವಾಭಾವಿಕವಾಗಿ ಪಡ್ಕೊಳ್ಳುವಂಥದ್ದು ಮತ್ತು ದಕ್ಕಿಸ್ಕೊಳ್ಳುವಂಥದ್ದು ತುಂಬಾ ಮುಖ್ಯವಾಗುತ್ತೆ. ಯಾಕಂದರೆ ಮನೆಯಲ್ಲಿರುವಂಥ ಮಹಿಳೆಯರನ್ನು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಯಾವ ಮನೆಯಲ್ಲಿ ಒಂದು ಮಹಿಳೆಯರಿಗೆ ಗೌರವವನ್ನು ಕೊಡೋದಿಲ್ವೋ ಅಂಥವರ ಮನೆಯಲ್ಲಿ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸುಖ ಸಮೃದ್ಧಿ ಸಂತೋಷ ಅನ್ನೋದು ನಿಲ್ಲಿಸೋದಿಲ್ಲ. ಫಸ್ಟು ಮಹಿಳೆಯರನ್ನ ನೀವು ಲಕ್ಷ್ಮಿ ಅಂತ ಭಾವಿಸಬೇಕು, ಅವರಿಗೆ ಮರ್ಯಾದೆಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಅವ್ಯಾಚ ಪದಗಳಿಂದ ಬಳಸಬಾರ್ದು. ಅವರಿಗೆ ಅವ್ಯಾಚ ಪದಗಳನ್ನ ಮನೆಯಲ್ಲಿರುವ ಮಹಿಳೆಯರಿಗೆ ಬಳಸಬಾರ್ದು. ಹೆಣ್ಣನ್ನು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹೆಣ್ಣಿಗೆ ಗೌರವವನ್ನು ಕೊಡಬೇಕು. ಯಾರ ಮನೆಯಲ್ಲಿ ಹೆಣ್ಣಿಗೆ ಗೌರವವನ್ನು ಕೊಡ್ತಾರೋ, ಯಾರ ಮನೆಯಲ್ಲಿ ಹೆಣ್ಣು ತುಂಬ ಸಂತೋಷದಿಂದ ಸಡಗರದಿಂದ ಓಡಾಡ್ಕೊಂಡಿರ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರಿಂದಲೇ ಹಿರಿಕರು ಹೇಳೋದು ಹೆಣ್ಣು ಮನೆಯ ಕಣ್ಣು ಅಂತ. ಯಾವ ಮನೆಯ ಮಹಿಳೆ ತುಂಬ ಸಂತೋಷವಾಗಿರ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ, ದುಡಿದಂಥ ದುಡ್ಡು ಕೈ ಬಾಯಿ ಹತ್ತುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಮನೆಯಲ್ಲಿರುವಂಥ ಪ್ರತಿ ಹೆಣ್ಣಿಗೂ ಕೂಡ ಗೌರವವನ್ನು ಕೊಡಿ. ಇಂತಹ ಗೌರವಾನ್ವಿತವಾಗಿ ಇರುವಂತಹ ಮಹಿಳೆ ಇರುವ ಮನೆ ಯಾವಾಗಲೂ ಕೂಡ ಸ್ವಚ್ಛವಾಗಿರಬೇಕು. ಮನೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಒಂದು ಲಕ್ಷ್ಮಿಯ ಕಳೆ ಅನ್ನೋದು ಹೆಚ್ಚಾಗಿ ನೆಲೆಸಿರುತ್ತೆ ಅಂತ ಹೇಳ್ತಾರೆ. ಎಲ್ಲಿ ಸ್ವಚ್ಛವಾಗಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ, ಎಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೋ ಅಲ್ಲಿ ವಿಷ್ಣು ಪರಮಾತ್ಮ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಅಂಥ ಮನೆ ಯಾವಾಗಲೂ ಕೂಡ ಸ್ವರ್ಗಕ್ಕೆ ಸಮಾನ ಅಂತಲೂ ಕೂಡ ಹೇಳಲಾಗುತ್ತೆ. ಆದ್ರಿಂದ ಯಾರ ಮನೆಯಲ್ಲಿ ಸ್ವಚ್ಛವಾಗಿ ಇಟ್ಟುಕೊಂಡಿರುವಂಥ ಮಹಿಳೆಯರಿರ್ತಾರೋ ಅಂಥ ಮನೆ ಸುಖ ಸಮೃದ್ಧಿಯನ್ನ ಏಳಿಗೆಯನ್ನ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಗೆ ಯಾರಾದರೂ ಸರಿ ಬಂದರೆ ಅತಿಥಿಗಳನ್ನ ನಾವು ಅವರಿಗೆ ಉಪಚಾರವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಅವಮಾನವನ್ನು ಮಾಡೋ ರೀತಿ ನಾವು ಮಾತಾಡಬಾರ್ದು. ನಾವು ಬಂದಿದ ತಕ್ಷಣ ಅವರಿಗೆ ನಾವು ಉಪಚಾರವನ್ನು ಮಾಡಿ ನಾವು ಅವರಿಗೆ ಕುಡಿಯಲು ನೀರನ್ನು ಕೊಟ್ಟು ಏನಾದರೂ ಸರಿ ಅವರಿಗೆ ಊಟವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಊಟವನ್ನು ಕೊಡದೆ ರೀತಿಯಲ್ಲಿ, ಅವ್ರಿಗೆ ಅವಮಾನ ಆಗೋ ರೀತಿಯಲ್ಲಿ, ಅವರ ಮನಸ್ಸಿಗೆ ನೋವನ್ನು ಮಾಡಿದ ರೀತಿಯಲ್ಲಿ ನಾವು ನಡ್ಕೊಂಡ್ರೆ ನಮ್ಮ ಮನೆಗೆ ಅದು ಯಾವುದೇ ಕಾರಣಕ್ಕೂ ಶ್ರೇಯಸ್ಸನ್ನು ತಂದುಕೊಡುವುದಿಲ್ಲ. ಅವರಿಗೆ ನಾವು ಅತಿಥಿ ಸತ್ಕಾರವನ್ನು ಮಾಡಿದಷ್ಟು ನಮ್ಮ ಮನೆ ಸುಖ ಸಮೃದ್ಧಿಯನ್ನು ಕಾಡ್ತದೆ. ಹೊರಗಡೆ ಬಂದವ್ರ ಜೊತೆಯಲ್ಲಿ ನಾವು ಮಾತಾಡುವಂಥ ಕೆಲವೊಂದೆರಡು ಮಾತು ಜೊತೆಗೆ ನಾವು ನಡೆದುಕೊಳ್ಳುವಂಥ, ನಾವು ನಡ್ಕೊಳ್ಳುವಂಥ ರೀತಿ ನಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಡುತ್ತೆ. ಅದಕ್ಕೇನೆ ಹಿರಿಕರು ಹೇಳೋದು, ಗೊಬ್ಬರ ಹಾಕಿದ ಹೊಲ ಅನ್ನ ಹಾಕಿದ ಮನೆ ಯಾವತ್ತೂ ಹಾಳಾಗಲ್ಲ ಅಂತಾರೆ ಅಲ್ವಾ? ಹಾಗಾಗಿ ಯಾರೇ ನಮ್ಮ ಮನೆಗೆ ಬರಲಿ, ಕಷ್ಟ ಅಂತ ಬರಲಿ, ಹಸಿವು ಅಂತ ಬರಲಿ, ನಮ್ಮ ಹತ್ರ ಇರೋದನ್ನ ನಾವು ಅವರಿಗೆ ಕೊಟ್ಟಾಗ ಮಹಾಲಕ್ಷ್ಮಿ ನಮಗೆ ಇನ್ನಷ್ಟು ನಮಗೆ ಕೊಡ್ತಾಳೆ. ಈ ರೀತಿಯನ್ನು ಮಾಡೋದ್ರಿಂದ ನಾವು ದುಡ್ದಂಥ ದುಡ್ಡು ಕೆಲವೊಂದಷ್ಟು ನಮ್ಮ ಕೈ ಸೇರುತ್ತೆ, ಅದು ಉಪಯೋಗಕ್ಕೆ ಬರುವಂತೆ ಆಗುತ್ತದೆ. ಜೊತೆಗೆ ರಾತ್ರಿಯ ವೇಳೆ ನಾವು ಊಟ ಮಾಡಿದ ನಂತರ ಅಡಿಗೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಎಂಜ್ಲು ಪಾತ್ರೆಗಳನ್ನ ಹಾಗೆ ಇಡಬಾರ್ದು. ಅವುಗಳೆಲ್ಲವನ್ನೂ ಕೂಡ ತೊಳೆದಿಟ್ಟು ನಾವು ಅಡುಗೆ ಮನೆಯನ್ನು ನಾವು ಶುದ್ಧ ಮಾಡಿ, ಅದಾದಮೇಲೆ ಕೆಲವೊಬ್ರು ಮನೆಯಲ್ಲಿ ಒಂದು ಬಿಂದಿಗೆನ ನೀರನ್ನ ತುಂಬಿದ ಕೊಡ ಅಂತ ಇಡ್ತಾರೆ. ಆ ರೀತಿ ನಾವು ಇಡಲೇಬೇಕು. ಯಾವುದೇ ಕಾರಣಕ್ಕೂ ಕೂಡ ಖಾಲಿ ಪಾತ್ರೆಯನ್ನ ಮನೆಯಲ್ಲಿ ಇಡಬಾರ್ದು. ಅಡಿಗೆ ಮಾಡಿದಂಥ ಪಾತ್ರೆಗಳನ್ನೇ ಆಗಿರಲಿ ಎಲ್ಲದೂ ಕೂಡ ತೊಳೆದಿದ್ದು ಗೊಬ್ಬರ ಕೊಡಬಾರ್ದು. ಒಂದೇ ಒಂದು ಸ್ವಲ್ಪ ಅನ್ನನಾದ್ರೂ ಸರಿ, ಸ್ವಲ್ಪ ಅನ್ನ ಸ್ವಲ್ಪ ಸಾಂಬಾರು ಏನು ನಾವು ತಿಂದಿರ್ತೀವೋ ಅಲ್ಲಿ ಸ್ವಲ್ಪವನ್ನ ನಾವು ಇಡಬೇಕು. ಜೊತೆಗೆ ಒಂದು ಬಿಂದಿಗೆಯಲ್ಲಿ ಅಥವಾ ಒಂದು ತಪ್ಲಿಲಿ ಯಾವ್ದ್ರಲ್ಲಾದ್ರೂ ಸರಿ ತುಂಬ ನೀರನ್ನು ನಾವು ಯಾವಾಗಲೂ ಕೂಡ ಅಡುಗೆ ಮನೆಯಲ್ಲಿ ತುಂಬಿಡಬೇಕು. ಈ ರೀತಿಯನ್ನ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆಗಳು ನಮಗೆ ಯಾವತ್ತೂ ಕೂಡ ಎದುರಾಗೋದಿಲ್ಲ. ಈ ರೀತಿ ಇರುವ ಮನೆಗೆ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಜೊತೆಗೆ ಮನೆಯ ಸದಸ್ಯರು ವಿನಾಕಾರಣ ಅವಶ್ಯಕತೆ ಇಲ್ಲದಂಥ ವಿಚಾರಗಳಿಗೆ ಯಾವಾಗಲೂ ಕೂಡ ಪದೇ ಪದೇ ಮನೆಯಲ್ಲಿ ಜಗಳವನ್ನು ಮಾಡಬಾರ್ದು. ಆದಷ್ಟು ಹೊಂದಾಣಿಕೆಯಿಂದ ಇರೋದನ್ನು ನೋಡಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಸುಖ ಸಮೃದ್ಧಿ ನೆಲೆಸುವುದರ ಜೊತೆಗೆ ನಾವು ದುಡಿದಂಥ ಕೆಲಸಗಳು, ಕಾರ್ಯಗಳು ಜೊತೆಗೆ ನಾವು ಸಂಪಾದಿಸಿದಂಥ ಹಣವೂ ಕೂಡ ದುಪ್ಪಟ್ಟಾಗ್ತಾ ಹೋಗುತ್ತೆ. ಜೊತೆಗೆ ಆ ಹಣ ಸದ್ಬಳಕೆ ಆಗುತ್ತದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ನಾವು ಒಂದಿಷ್ಟು ನಮ್ಮ ಜೀವನದಲ್ಲಿ ದಾನ ಧರ್ಮವನ್ನು ಮಾಡಬೇಕು. ನಮ್ಮ ಹತ್ರ ಇರುವಂಥ ಹಣದಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಸ್ವಲ್ಪ ಕಾಸನ್ನು ಬೇರೆಯವರಿಗೆ, ಯಾರಿಗೆ ಅವಶ್ಯಕತೆ ಇರುತ್ತದೆ, ತುಂಬ ಕಷ್ಟದಲ್ಲಿ ಇರ್ತಾರೋ ಅಂಥವರಿಗೆ ಅದನ್ನು ಸಹಾಯದ ರೂಪದಲ್ಲಿ ಕೊಡಬೇಕು. ಈ ರೀತಿಯಾಗಿ ನಾವು ಕೊಟ್ಟಾಗ ದೇವರು ಪಡೆದುಕೊಳ್ಳುವಂಥ ರೂಪದಲ್ಲಿ ಮತ್ತಷ್ಟು ಕೊಡ್ತಾನಂತೆ. ಆದ್ದರಿಂದ ಈ ರೀತಿಯಾಗಿ ನಿಯಮಗಳನ್ನ ಅನುಸರಿಸಿ. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ, ಕೆಲವೊಂದು ಉಪಯುಕ್ತವಾದಂಥ ನಿಯಮಗಳನ್ನ ಅನುಸರಿಸೋದ್ರಿಂದ ನಮ್ಮ ಜೀವನದಲ್ಲಿ ಹಲವಾರು ಬದಲಾವಣೆಗಳು ಆಗೋದ್ರ ಜೊತೆಗೆ ಬೆಳವಣಿಗೆ, ಅಭಿವೃದ್ಧಿ, ಸುಖ ಸಮೃದ್ಧಿ, ಕುಟುಂಬದ ಏಳಿಗೆಯು ಕೂಡ ಆಗುತ್ತದೆ ಸ್ನೇಹಿತರೆ. ನೋಡೋರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆಯ್ತಲ್ವಾ, ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.